ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಕೂಡ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಅದೇ ರೀತಿಯಾಗಿ ಬರುತ್ತಿರುವಂತಹ ಜುಲೈ ಮಾಸ ನಮಗೆ ಯಾವ ರೀತಿಯಾಗಿ ನಮಗೆ ಫಲ ಕೊಡ್ತಾ ಇದೆ, ನಮ್ಮ ರಾಶಿ, ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಹೇಗೆ ಈ ಒಂದು ಮಾಸ ನಮಗೆ ಫಲ ನೀಡುತ್ತದೆ ಎಂಬುದನ್ನು ನೋಡೋಣ. ಖಂಡಿತ ದ್ವಾದಶಿ ರಾಶಿ ಫಲಗಳಲ್ಲಿ ಎರಡನೇ ರಾಶಿಗಿರುವಂತಹ ಒಂದು ವೃಷಭ ರಾಶಿ ಹೇಗಿದೆ ಎಂಬುದನ್ನು ನೋಡೋಣ. ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಒಳ್ಳೆಯ ಸಂತೋಷಕರ ಸುದ್ದಿ ಕೇಳುವಿರಿ ಅಂತ ತಿಳಿಸಲಾಗಿದೆ. ಇನ್ನು ಯಾವುದೇ ಕೆಲಸ ಕಠಿಣವಿದ್ದರೂ ಅದನ್ನು ಮಾಡಿ ಹಿಂಜರಿಯಬೇಡಿ, ಯಾಕಂದ್ರೆ ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ, ಅದಕ್ಕೆ ತಕ್ಕ ಹಾಗೆ ಲಾಭವನ್ನು ಕೂಡ ನೀವು ಮಾಡುವಿರಿ ಅಂತ ತಿಳಿಸಲಾಗಿದೆ. ಖಂಡಿತ ಎಂಥದ್ದು ಸಮಯ ಬರಲಿ, ಯಾವುದೇ ಕೆಲಸ ಇರಲಿ, ಎಷ್ಟೇ ಕಠಿಣವಾದ್ರೂ ಕೂಡ ಅದನ್ನು ನಾವು ಹಿಂದೆ ಸರಿದ ಮಾಡಬೇಕು. ಮಾಡಿದ ನಂತರ ಅದು ಫಲ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಿಮಗೆ ಫಲ ಕೊಡ್ತದೆ, ಮನಸ್ಸಿಗೆ ಸಂತೋಷ ಉಂಟಾಗ್ತದೆ ಅಂತ ಹೇಳ್ಬೋದು. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಾಪಾರಸ್ಥರಿಗೆ ಹೆಚ್ಚು ಯಶಸ್ಸು ದೊರಕಲಿದೆ. ಹಾಗೆ ವಿವಾಹಿತ ಸಂಬಂಧಗಳಲ್ಲಿ ಸ್ವಲ್ಪ ಒತ್ತಡವಿರಬಹುದು, ಆದರೆ ಗುರುವಿನ ಕೃಪೆಯಿಂದಾಗಿ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗುತ್ತದೆ. ವಿದ್ಯಾರ್ಥಿಗಳು ಕಷ್ಟಕರವಾದಂತಹ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಸುಲಭವಾಗಬಹುದು, ಆದರೆ ಏಕಾಗ್ರತೆಯಿಂದಿರಬೇಕು, ಇಲ್ಲವಾದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಇನ್ನು ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರ ವೃತ್ತಿ ಜೀವನ ಹೇಗಿದೆ ನೋಡೋಣ. ಖಂಡಿತ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ತಮ್ಮ ವೃತ್ತಿಯಲ್ಲಿ ಕಠಿಣ ಕೆಲಸಗಳನ್ನು ಮಾಡುವ ಸೂಚನೆ ಕಾಣಬಹುದು. ಕೆಲಸದ ಒತ್ತಡವು ನಿಮ್ಮ ಮೇಲೆ ಹೆಚ್ಚು ಇರುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಪೂರ್ಣಗೊಳಿಸಬೇಕು, ಇದು ಮುಖ್ಯವಾದದ್ದು. ಇಲ್ಲವಾದರೆ ಸಾಕಷ್ಟು ಕಠಿಣತೆ ಉಂಟಾಗಬಹುದು ಅಂತೇಳಿ ತಿಳಿಸಲಾಗಿದೆ. ಹಾಗೆ ಮಾಸದ ದ್ವಿತೀಯಾರ್ಧದಲ್ಲಿ ಜುಲೈ 7ರ ನಂತರ ಶುಕ್ರನ ಸಂಕ್ರಮಣದಿಂದಾಗಿ ನಿಮ್ಮ ಸಹ ಉದ್ಯೋಗಿಗಳ ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯುತ್ತೀರಾ. ನಿಮ್ಮ ಕೆಲಸವನ್ನು ಸುಧಾರಿಸಲು ಅವರು ನಿಮಗೆ ಸಹಾಯ ಕೂಡ ಮಾಡುತ್ತಾರೆ. ಇನ್ನು ವ್ಯಾಪಾರದಲ್ಲಿ ಬೆಳವಣಿಗೆಯ ಯೋಗಗಳು ಕೂಡ ಉಂಟಾಗುತ್ತದೆ. ಹಾಗೆ ಈ ಒಂದು ಯುವಕರ ಬೆಂಬಲವನ್ನು ಕೂಡ ಪಡೆಯುತ್ತೀರಾ. ಇದರಿಂದ ನಿಮ್ಮ ಒಂದು ವೃತ್ತಿ, ನಿಮ್ಮ ಒಂದು ವ್ಯವಹಾರವು ಕೂಡ ಪ್ರಗತಿ ಉಂಟಾಗ್ತದೆ ಅಂತ ಹೇಳ್ಬೋದು. ಹಾಗೆ ಈ ರಾಶಿಯವರು ಉತ್ತಮ ಹೂಡಿಕೆಯನ್ನು ಕೂಡ ಪಡೆಯಬಹುದು. ಇದು ನಿಮ್ಮ ವ್ಯವಹಾರಕ್ಕೆ ಉತ್ತಮ ನಿರ್ದೇಶನವನ್ನು ಕೂಡ ನೀಡುತ್ತದೆ. ಇನ್ನು ಜುಲೈ 12ರ ನಂತರ ಈ ರಾಶಿಯವರು ಯಾವುದೇ ನಿರ್ಧಾರವನ್ನು ಅವಸರದಲ್ಲಿ ತೆಗೆದುಕೊಳ್ಳಬೇಡಿ, ಏಕೆಂದರೆ 7ನೇ ಮನೆಯಲ್ಲಿ ಹಿಮ್ಮೆಟ್ಟುವ ಶನಿಯು ಮುಂದುವರಿತಾನೆ. ಆದ್ದರಿಂದ ನಿಮ್ಮ ವ್ಯವಹಾರದಲ್ಲಿ ಸಮೃದ್ಧಿಯನ್ನು ಕಾಪಾಡಲು ನಿಮ್ಮ ಕುಟುಂಬದವರಿಗೆ ಉತ್ತಮವಾದಂತಹ ರೀತಿಯಲ್ಲಿ ವರ್ತಿಸಬೇಕಾಗ್ತದೆ. ಹಾಗೆ ಹಣಕಾಸು ವಿಷಯ ನೋಡೋಣ. ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಉತ್ತಮ ಫಲ ಸಿಗಲಿದೆ. ಇನ್ನು ಹಣವನ್ನು ಹೆಚ್ಚಿಸಲು ನೀವು ಎಲ್ಲಾ ರೀತಿಯಿಂದಲೂ ಕೂಡ ಪ್ರಯತ್ನ ಪಡುವಿರಿ. ಹಾಗೆ ವ್ಯವಹಾರದಲ್ಲಿ ಸಾಕಷ್ಟು ಯಶಸ್ಸು ಕೂಡ ಗಳಿಸುತ್ತೀರಿ. ಇನ್ನು ವಿದೇಶಿ ಮೂಲಗಳಿಂದ ಕೂಡ ಹಣ ದೊರಕುವ ಸಾಧ್ಯತೆಗಳಿವೆ. ಒಟ್ಟಾರೆಯಾಗಿ ಈ ಒಂದು ಮಾಸದಲ್ಲಿ ನಿಮ್ಮ ವ್ಯವಹಾರದಲ್ಲಿ ಹಣದ ಹೆಚ್ಚಳದಿಂದಾಗಿ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸುತ್ತದೆ. ಹಾಗೆ ಕೆಲವು ಆಸ್ತಿಯ ಕಾರಣದಿಂದಾಗಿ ಕೆಲವು ವೆಚ್ಚಗಳು ಕೂಡ ಸಂಭವಿಸಬಹುದು.
ಒಟ್ಟಾರೆಯಾಗಿ ಈ ಒಂದು ರಾಶಿಗೆ ಆರ್ಥಿಕ ಪರಿಸ್ಥಿತಿ ಅನುಕೂಲಕರವಾಗಿದೆ ಅಂತ ಹೇಳಲಾಗಿದೆ. ಇನ್ನು ಆರೋಗ್ಯ ವಿಷಯ ನೋಡೋಣ. ಈ ಮಾಸದ ಆರಂಭದಲ್ಲಿ ಸ್ವಲ್ಪ ಆರೋಗ್ಯದ ಸಮಸ್ಯೆ ಉಂಟಾಗಬಹುದು, ಎಚ್ಚರಿಕೆಯಿಂದಿರಬೇಕಾಗುತ್ತದೆ. ಸಣ್ಣ ಪುಟ್ಟ ಗಾಯ ಅಥವಾ ಕಾಲು ನೋವು ಅಥವಾ ಕಣ್ಣು ನೋವಿಂದ ಸ್ವಲ್ಪ ಸಮಸ್ಯೆ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವೈಯಕ್ತಿಕ ಸಂಬಂಧ, ಗುರುವಿನ ಕೃಪೆಯಿಂದ ನಿಮ್ಮ ದಾಂಪತ್ಯ ಜೀವನವು ಉತ್ತಮವಾಗಿ ಸಾಗುತ್ತದೆ. ಹಾಗೆ ನಿಮ್ಮ ಬಾಳ ಸಂಗಾತಿಯೊಂದಿಗೆ ನಿಮ್ಮ ಎಲ್ಲಾ ಜವಾಬ್ದಾರಿಗಳನ್ನು ಕೂಡ ಅರ್ಥ ಮಾಡಿಕೊಂಡು ಸಮಾನವಾಗಿ ನಿರ್ವಹಿಸ್ತೀರಾ ಅಂತ ತಿಳಿಸಲಾಗಿದೆ. ಇನ್ನು ಕುಟುಂಬ ನೋಡೋಣ. ಈ ಒಂದು ಮಾಸದಲ್ಲಿ ಉತ್ತಮವಾಗಿರ್ತದೆ. ಹಾಗೆ ಗುರುಗ್ರಹದ ಇರುವಿಕೆಯಿಂದ ನಿಮ್ಮ ಮನಸ್ಸಿನಲ್ಲಿ ತಾಳ್ಮೆ ಕೂಡ ಇರ್ತದೆ ಅಂತ ಹೇಳ್ಬೋದು. ಇನ್ನು ಈ ರಾಶಿಯವರು ಕುಟುಂಬದಲ್ಲಿ ಕೆಲವು ಸಂಪರ್ಕ ಕಡಿತವನ್ನು ಅನುಭವಿಸಿರಿ ಎಂದು ತಿಳಿಸಲಾಗಿದೆ. ಅಂದ್ರೆ ಅವರು ಕೆಲವು ಸಂಪರ್ಕ ಕಡಿತವನ್ನು ಅವರು ಅನುಭವಿಸ್ತಾರೆ ಅಂತ ಹೇಳಿ ಸೂಚನೆ ತೋರಲಾಗಿದೆ. ಅಂದರೆ ತೃಪ್ತಿಯ ಕೊರತೆ ಅನುಭವಿಸಿರಿ ಅಥವಾ ಏನಾದರೂ ಕಾಣೆಯಾಗಿದೆ ಎಂದು ಕೂಡ ಅನುಭವಿಸಿರಿ ಅಂತ ತಿಳಿಸಲಾಗಿದೆ. ಹಾಗೆ ಈ ರಾಶಿಯವರಿಗೆ ತಮ್ಮ ಕುಟುಂಬದಲ್ಲಿಯೂ ಸಹ ಒಡ ಹುಟ್ಟಿದವರು ಸಂಪೂರ್ಣ ಬೆಂಬಲವನ್ನು ನೀಡುತ್ತಾರೆ. ಕುಟುಂಬದ ಏಳಿಗೆಗಾಗಿ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಾಗಿ ಕೆಲಸ ಮಾಡುತ್ತಾರೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಒಂದು ರಾಶಿ ಕೂಡ ಚೆನ್ನಾಗಿದೆ. ಈ ರಾಶಿ ಮೊಟ್ಟ ಮೊದಲಾಗಿ ವಾರ್ಷಿಕ ಭವಿಷ್ಯದಲ್ಲಿ ಚೆನ್ನಾಗಿದೆ ಅಂತ ಹೇಳಿ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಹಾಗೆ ಈ ಒಂದು ಇದರಲ್ಲೂ ಕೂಡ ಚೆನ್ನಾಗಿದೆ. ಯಾವುದು ಹಣಕಾಸಿನ ವಿಚಾರದಲ್ಲಾಗ್ಲಿ ವೃತ್ತಿಯಲ್ಲಾಗ್ಲಿ ಯಾವುದೇ ತೊಂದರೆ ಇಲ್ಲ, ಆರಾಮಾಗಿದೆ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲಾಂದ್ರೆ ಮನುಷ್ಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಖಂಡಿತ. ಹಾಗಾಗಿ ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ. ಆ ಒಂದು ಸಮಸ್ಯೆಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಪ್ರತಿ ಶುಕ್ರವಾರದಂದು 108 ಬಾರಿ ಶ್ರೀ ಮಹಾಲಕ್ಷ್ಮಿ ಮಂತ್ರವನ್ನು ಪಠಣೆ ಮಾಡ್ಬೇಕಾಗ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಇನ್ನೊಂದು ಪರಿಹಾರ ಅಂತಂದ್ರೆ ನಿಮ್ಮ ಕೆಲಸದಲ್ಲಿ ಯಶಸ್ಸು ಪಡೆಯಲು ರುದ್ರಾಭಿಷೇಕವನ್ನು ಮಾಡಿಸ್ಬೇಕಾಗ್ತದೆ. ಅಥವಾ ಮಾಡಿದ್ರೆ ಇನ್ನೂ ಅನುಕೂಲ, ಮನೆಯಲ್ಲಿ ಮಾಡಿದ್ರೆ ತುಂಬಾ ಅನುಕೂಲ. ಯಾಕಂದ್ರೆ ಮನೆಯಲ್ಲಿ ಮಾಡುವಂತಹ ಪೂಜಾ ಕಾರ್ಯಕ್ರಮ ತುಂಬಾ ಅದ್ಭುತವಾದಂತಹ ನಮಗೆ ಫಲ ಕೊಡ್ತದೆ. ಆಗಿಂದಾಗೆ ನಮಗೆ ಫಲ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಮನೆಯಲ್ಲಿ ವಾತಾವರಣ ಕೂಡ ಸಂತೋಷ ಸಮಾಧಾನವಾಗಿರ್ತದೆ, ತಾಳ್ಮೆಯಿಂದ ಇರ್ತದೆ, ಸಮಾಧಾನವಾಗಿರ್ತದೆ. ಆದ್ರೆ ಅದ್ರ ಫಲ ಕೂಡ ತುಂಬಾ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಈ ಒಂದು ಪರಿಹಾರವನ್ನ ನೀವು ರುದ್ರಾಭಿಷೇಕವನ್ನ ನೀವು ಮನೆಯಲ್ಲೇ ಮಾಡಿದ್ರೆ ಬಹಳ ಅನುಕೂಲ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.